ಈ ಒಂದು ಪಿಗ್ಮೆಂಟೇಷನ್ ಅಥವಾ ಬಂಗು ಅನ್ನುವಂಥದ್ದು ಕೆಲವೊಬ್ಬರಿಗಂತೂ ಒಂದು ದೊಡ್ಡ ಸಮಸ್ಯೆಯಾಗಿ ಕಾಡತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಒಮ್ಮೆ ಬಂತು ಅಂದರೆ ಅದನ್ನು ದೂರ ಮಾಡ್ಕೊಳ್ಳೋದು, ಅದನ್ನು ತೆಗೆದು ಹಾಕೋದು ತುಂಬಾ ಕಷ್ಟ. ಅಷ್ಟು ರೆಮಿಡಿಗಳನ್ನು ಮಾಡ್ಕೋಬೇಕು, ಅಷ್ಟು ತಾಳ್ಮೆಯಿಂದ ನಾವು ಅದಕ್ಕೆ ಏನು manemadduಗಳನ್ನು ಮಾಡ್ತಾ ಹೋಗಬೇಕಾಗತ್ತೆ. ಇನ್ನು ಕೆಲವೊಬ್ಬರಂತೂ ಬೇಸತ್ತು ಹಾಸ್ಪಿಟ್ಲುಗಳಿಗೆ ಹೋಗ್ತಿರ್ತಾರೆ, ಸಾಕಷ್ಟು ಕ್ರೀಮ್ಗಳನ್ನು ತಂದು ಅಪ್ಲೈ ಮಾಡ್ತಿರ್ತಾರೆ. ಆದರೂ ಕೂಡ ಈ ಒಂದು ಬಂಗಿನ ಸಮಸ್ಯೆಯಿಂದ ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಖಂಡಿತವಾಗ್ಲೂ ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಈ ಒಂದು manemadduನ್ನು ಹಚ್ಚುತ್ತಾ ಬನ್ನಿ. ಎಷ್ಟೇ ವರ್ಷಗಳಿಂದ ನಿಮಗೆ ಕಾಡ್ತಾ ಇರುವಂಥ ಬಂಗು ಅಥವಾ ಪಿಗ್ಮೆಂಟೇಷನ್ ಆಗಿದ್ದರೂ ಕೆಲವೇ ಕೆಲವು ದಿನಗಳಲ್ಲಿ ಕಲೆ ರಹಿತವಾಗಿ ಎಲ್ಲೂ ಕೂಡ ಒಂದು ಚಿಕ್ಕ ಕಲೆ ಕೂಡ ಉಳಿಯೋಲ್ಲ, ಅಷ್ಟು ನೀಟಾಗಿ ಹೋಗ್ಲಾಡಿಸೋದಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳೋಂಥ ಈ ಒಂದು manemadduನ್ನು ಹಚ್ಕೊಳ್ಳೋದ್ರಿಂದ ಹೆಚ್ಚಾಗಿರುವಂಥ ಪಿಗ್ಮೆಂಟೇಷನ್ ಬಂಗಿನ ನಿವಾರಣೆಗೆ ತುಂಬಾ ಒಳ್ಳೆಯದು. ಅದ್ರ ಜೊತೆಗೆ ತುಂಬ ಹೆಚ್ಚಾಗಿರುವಂತಹ ಈ ಒಂದು ಪಿಂಪಲ್ ಮಾರ್ಕ್ ಆಗಿರ್ಬೋದು ಅಥವಾ ಕಪ್ಪು ಚುಕ್ಕೆಗಳಾಗಿರ್ಬೋದು, ಸುಟ್ಟಿರುವಂಥ ಅಂದರೆ ಸನ್ಬರ್ನ್ ಹೆಚ್ಚಾಗಿರತ್ತಲ್ಲ ಅದನ್ನು ಸಹಿತವಾಗಿ ಹೋಗಲಾಡಿಸ್ಕೊಳ್ಳೋದಕ್ಕೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಒಂದು manemadduನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ತೊಗೋತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಮ್ಮ ಹೇರ್ ಗ್ರೋತನ್ನು ಎಷ್ಟು ಫಾಸ್ಟಾಗಿ ಆಗುವಂತೆ ಮಾಡುತ್ತೆ, ಎಷ್ಟು ಸಂರಕ್ಷಣೆ ಮಾಡುತ್ತೋ ನಮ್ಮ ಕೂದಲನ್ನು, ಅದೇ ರೀತಿಯಾಗಿ ನಮ್ಮ ಚರ್ಮದ ಆರೈಕೆಗೆ, ಚರ್ಮಕ್ಕೆ ಬಂದಿರುವಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದನ್ನು ದೂರ ಮಾಡ್ಕೊಳ್ಳೋದಕ್ಕೆ ಇದು ರಾಮಬಾಣವಾಗಿ ಒಂದೊಳ್ಳೆ ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ನಮ್ಮ ಸ್ಕಿನ್ನು ತುಂಬ ಒರಟಾಗಿದೆ, ಡಲ್ ಆಗಿದೆ ಅಥವಾ ಗುಳ್ಳೆಗಳ ಕಲೆಗಳ ಹಾಗೆ ಉಳಿದಿದೆ, ಚುಕ್ಕೆಗಳ ಹಾಗೆ ಉಳಿದಿದೆ. ಈ ಒಂದು ಪಿಗ್ಮೆಂಟೇಷನ್ ಅಥವಾ ಬಂಗಿನ ಸಮಸ್ಯೆ ಏನು ಕಾಡ್ತಾ ಇರತ್ತೆ ಅದನ್ನು ನಿರ್ಮೂಲನೆ ಮಾಡ್ಕೊಳ್ಳೋದಕ್ಕೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಕೊಬ್ಬರಿ ಎಣ್ಣೆ. ನಂತರ ನಾನಿಲ್ಲಿ ಕಸ್ತೂರಿ ಟರ್ಮರಿಕ್ ತೊಗೋತಾ ಇದ್ದೀನಿ. ತುಂಬಾ ಒಳ್ಳೆಯದು ಇದು ಸ್ಕಿನ್ನಿಗೆ ಅಂತಲೇ ಹೇಳ್ಬೋದು. ಅರಿಶಿಣದ ಪೌಡರ್, ಕಸ್ತೂರಿ ಅರಿಶಿಣ ಮುಖಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಕೈ, ಕಾಲು, ಮುಖ ಎಲ್ಲದಕ್ಕೂ ಹಚ್ಕೋಬೋದು. ತುಂಬಾ ಒಂದು ಒಳ್ಳೆಯ ಹೊಳಪನ್ನು ನಮ್ಮ ಸ್ಕಿನ್ನಿಗೆ ನೀಡ್ತಾ ಹೋಗುತ್ತೆ. ನೋಡಿ, ನಾನಿಲ್ಲಿ ಒಂದು ಎರಡರಿಂದ ಮೂರು ಚಿಟಿಕೆ ಆಗುವಷ್ಟು, ಅಂದರೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಈ ಒಂದು ಅರಿಶಿಣವನ್ನು ಹಾಕೋತಾ ಇದ್ದೀನಿ. ಅಷ್ಟಾದರೆ ಸಾಕಾಗತ್ತೆ. ಅಡುಗೆ ಅರಿಶಿನ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಸ್ಕಿನ್ ಡ್ಯಾಮೇಜ್ ಹೆಚ್ಚಾಗುತ್ತೆ. ಜೊತೆಗೆ ಇದನ್ನು ಅಪ್ಲೈ ಮಾಡಿ ನಾವೆಲ್ಲಾದರೂ ಬಿಸಿಲಿಗೆ ಹೋದರೆ ತುಂಬಾ ಡ್ಯಾಮೇಜ್ ಆಗುತ್ತೆ. ಜೊತೆಗೆ ತುಂಬ ಬೇಗನೆ ಬಿಸಿಲಿನಿಂದ ಮುಖ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಅಷ್ಟು ಎಫೆಕ್ಟಿವ್ ಆಗಿ ಕೂಡ ಅದು ಕೆಲಸ ಮಾಡೋದಿಲ್ಲ. ಅದಕ್ಕೋಸ್ಕರನೇ ಸಾಧ್ಯ ಆದರೆ ಕಸ್ತೂರಿ ಅರಿಶಿಣನ ಸೇರಿಸ್ಕೊಳ್ಳಿ. ಇಲ್ಲ ಅಂತಂದರೆ ಮನೆಯಲ್ಲಿ ಈ ರೀತಿ ಅರಿಶಿಣದ ಕೊಂಬಿದೆ ಅಂತಂದರೆ ಅದನ್ನು ಚೆನ್ನಾಗಿ ಒಣಗಿರುವಂಥ ಕೊಂಬನ್ನು ನೀವು ಪೌಡರ್ ಮಾಡಿ ಅದನ್ನು ಸಹ ನೀವಿಲ್ಲಿ ಬಳಸ್ಕೋಬೋದು. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಹನಿ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊತಾ ಇದ್ದೀನಿ. ನಾಲ್ಕರಿಂದ ಐದು ಹನಿ ಆದರೆ ಸಾಕಾಗತ್ತೆ. ಅದನ್ನು ಒಂದು ಸತಿ ನೀಟಾಗಿ ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ಈ ಒಂದು ನಿಂಬೆಹಣ್ಣಿನ ರಸ ನ್ಯಾಚುರಲ್ ಆಗಿ ಒಂದೊಳ್ಳೆ ಬ್ಲೀಚಿಂಗ್ ರೀತಿ ಕೆಲಸ ಮಾಡ್ತಾ ಹೋಗುತ್ತೆ. ಒಂದು ಕಪ್ಪು ಕಲೆಗಳಾಗಿರಲಿ ಅಥವಾ ಗುಳ್ಳೆಗಳ ಕಲೆಗಳಾಗಿರಲಿ ಅಥವಾ ಈ ರೀತಿ ಆಗಿರುವಂಥ ಪಿಗ್ಮೆಂಟೇಷನ್ನಿಂದ ಏನು ಕಲೆಗಳು ಹೆಚ್ಚಾಗ್ತಾ ಇರತ್ತೆ ಅಥವಾ ಅದು ಸ್ಪ್ರೆಡ್ ಆಗ್ತಾ ಇರತ್ತೆ, ಅದನ್ನು ತಡೆಗಟ್ಟಿ ಆ ಒಂದು ಕಲೆಗಳ ನಿವಾರಣೆಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಜೊತೆಗೆ ಇನ್ಸ್ಟೆಂಟಾಗಿ ಒಂದೊಳ್ಳೆ ಹೊಳಪನ್ನು ಕೂಡ ನಮ್ಮ ಚರ್ಮಕ್ಕೆ ನೀಡ್ತಾ ಹೋಗುತ್ತೆ ಈ ಒಂದು ನಿಂಬೆಹಣ್ಣಿನ ರಸ. ನೋಡಿ, ಇದಷ್ಟನ್ನು ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಏಜಿಗೂ ಮುಂಚೆನೇ ಯಾಕೆ ನಮ್ಮ ಮುಖದಲ್ಲಿ ಪಿಗ್ಮೆಂಟೇಷನ್ ಹೆಚ್ಚಾಗುತ್ತೆ ಅಂದರೆ, ನಮ್ಮ ದೇಹದಲ್ಲಿ ವಿಟಮಿನ್ ಇನ ಕೊರತೆ ಆಗಿರ್ಬೋದು ಅಥವಾ ಡಿನ ಕೊರತೆ ಆಗಿರ್ಬೋದು, ವಿಟಮಿನ್ ಬಿ ಟ್ವೆಲ್ನ ಕೊರತೆಯಿಂದನೂ ಕೂಡ ಈ ರೀತಿ ಪಿಗ್ಮೆಂಟೇಷನ್ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಕೆಲವೊಬ್ಬರಿಗೆ ಈ ಒಂದು ಪಿಗ್ಮೆಂಟೇಷನ್ ಪ್ರೆಗ್ನೆನ್ಸಿ ಟೈಮಲ್ಲಿ ಬರುತ್ತೆ, ಕೆಲವೊಬ್ಬರಿಗೆ ಪ್ರೆಗ್ನೆನ್ಸಿ ನಂತರದಲ್ಲಿ ಈ ರೀತಿ ಪಿಗ್ಮೆಂಟೇಷನ್ ಸಮಸ್ಯೆ ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ. ಇದರಲ್ಲಿ ಎರಡು ವಿಧವಾಗಿ ನಾವು ಕಾಣ್ಬೋದು, ಒಂದು ಹೈಪರ್ ಪಿಗ್ಮೆಂಟೇಷನು, ಇನ್ನೊಂದು ಹೈಪೋ ಪಿಗ್ಮೆಂಟೇಷನ್ ಅಂಥೇಳಿ. ಹೈಪರ್ ಪಿಗ್ಮೆಂಟೇಷನ್ ಅಂದರೆ ಕೆನ್ನೆ ಮತ್ತು ಮೂಗಿನ ಮೇಲ್ಭಾಗದಲ್ಲಿ ಕಪ್ಪು ಕಲೆಗಳು ಹೆಚ್ಚಾಗಿ ದೊಡ್ಡನಾಗಿ ಆಗ್ತಾ ಇರುತ್ತೆ. ಇನ್ನೊಂದು ಹೈಪೋ ಪಿಗ್ಮೆಂಟೇಷನ್ ಅಂದರೆ ಆ ಒಂದು ಕಲೆಗಳು ಬಿಳಿ ಬಣ್ಣದಲ್ಲಿ ಕಂಡುಬರುತ್ತೆ. ನಾವಿವತ್ತು ಮಾಡ್ಕೊಂಡಿರೋಂಥ ಈ ಒಂದು manemaddu ಹೈಪೋ ಮತ್ತು ಹೈಪರ್ ಪಿಗ್ಮೆಂಟೇಷನ್ ಎರಡಕ್ಕೂ ಕೂಡ ರಾಮಬಾಣವಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಂಡಿರೋದು, ಆದರೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಇದು ಎಷ್ಟೇ ಹಳೆಯದಾಗಿರುವಂಥ, ಎಷ್ಟೇ ದೊಡ್ಡದಾಗಿರುವಂಥ, ಎಷ್ಟೇ ಗಾಢವಾಗಿರುವಂಥ ಕಲೆಗಳಾಗಿದ್ದರೂ ಕೂಡ ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ, ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡಿರುವಂಥ ಈ ಒಂದು manemaddu ಇದನ್ನು ನೀವು ನಿಮಗೆ ಕೆನ್ನೆ ಭಾಗದಲ್ಲಾಗಿದೆ ಅಥವಾ ಮೂಗಿನ ಭಾಗದಲ್ಲಾಗಿದೆ, ಹಣೆಯ ಮೇಲ್ಭಾಗದಲ್ಲಾಗಿದೆ ಅಂದರೆ ಆ ಒಂದು ಭಾಗಕ್ಕೆ ನೀಟಾಗಿ ಈ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳಿ. ನೀವು ಸಾಧ್ಯ ಆದಷ್ಟು ಇದನ್ನು ರಾತ್ರಿ ಮಲಗುವಂಥ ಒಂದು ಒಂದು ಗಂಟೆ ಅರ್ಧ ಗಂಟೆಗಳ ಮೊದಲು ಹಚ್ಚಿ ಅದಾದ ನಂತರ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ಮುಖ ತೊಳಿಬೇಕು. ಅಂದರೆ ನೀವು ಹಾಗೆ ಮಲಗ್ತೀರಾ ಅಂದರೆ ಹಾಗೆ ಕೂಡ ಮಲಗ್ಬೋದು. ಎಣ್ಣೆ ಹಚ್ಕೊಂಡಿದ್ವಿ ಹಾಗೆ ಹೇಗೆ ಮಲಗೋದು ಅಂತ ಅಂದ್ಕೊಳ್ಳೋದಾದರೆ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ಹಾಗೆ ಮುಖಕ್ಕೆ ನೀಟಾಗಿ ಹಾಕ್ಕೊಂಡ್ಬಿಟ್ಟು ಹಾಗೆಯೇ ನೀವು ಮಲ್ಕೋಬೇಕು. ಖಂಡಿತವಾಗ್ಲೂ ಎರಡರಿಂದ ಮೂರು ಬಾರಿ ಈ ಒಂದು ಅದ್ಭುತವಾಗಿರುವಂಥ ಮೆಡಿಸನನ್ನು ಅಪ್ಲೈ ಮಾಡಿ ನೋಡಿ, ಇದು ಚಮತ್ಕಾರಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಎಷ್ಟೇ ಹಳೆಯದಾಗಿರುವಂಥ, ಎಷ್ಟೇ ಅಗಲವಾಗಿರುವಂಥ ತುಂಬಾ ದೊಡ್ಡದಾಗಿರುವಂಥ ಈ ಒಂದು ಬಂಗಿನ ಸಮಸ್ಯೆಗೆ ಹಂಡ್ರೆಡ್ ಪರ್ಸೆಂಟಾಗಿ ಇದು ಒಂದು ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಅದರ ಜೊತೆಗೇ ತುಂಬ ಮೊಡವೆ ಕಲೆಗಳಿದೆ, ಚುಕ್ಕೆಗಳಿದೆ ಅಂತಂದರೆ ಅದನ್ನು ಸಹಿತವಾಗಿ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅದರ ಜೊತೆಗೆ ನಮಗೆ ಈಗಂತೂ ತುಂಬ ಬಿಸಿಲಿರೋದ್ರಿಂದ ತುಂಬ ಬೇಗನೆ ಸನ್ ಟ್ಯಾನ್ ಹೆಚ್ಚಾಗುತ್ತೆ. ಈ ರೀತಿ ಸುಟ್ಟಿರೋವಂಥ ಚರ್ಮವನ್ನು ಸರಿ ಮಾಡ್ಕೊಳ್ಳೋದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ನೀವು ಕೂಡ ಈ ಒಂದು ತುಂಬ ಸರಳವಾಗಿರುವಂಥ manemaddu ನ್ನು ಟ್ರೈ ಮಾಡಿ ನೋಡಿ. ಯಾವ ರೀತಿಯಾಗಿ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.